ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ford fiesta ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿ ಸೇಲ್ ಮಾಡ್ಕೊಬೇಕು ಅಂದರೆ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಪುನಃ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ವಾಪಸ್ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಒಂದು ಲೋ ಬಜೆಟಲ್ಲಿ ಯಾರಾದರೂ ಒಂದು ಗಾಡಿ ಹುಡುಕ್ತಾ ಇದ್ದಾರೆ ವೀಕ್ಷಕರೇ, ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ ಸರ್.
ಅದಕ್ಕೆ ಡೀಟೇಲ್ಸ್ ಕೇಳೋಣ ಅಂತ ಫೋನ್ ಮಾಡಿದೆ.
ಹಾಂ ಸರ್, ಅದು ಒಂದು ಸೆಕೆಂಡ್.
ಹಾಂ.
ಅದು 2008 ಸರ್ ಅದು.
ಓಕೆ.
ಫ್ರೆಶ್ FC ಇದೆ. FC fresh ಅಂದರೂ ಒಂದು 4.5 ವರ್ಷ ಇದೆ ಇನ್ನು.
ಹಾಂ.
ಒಂದು 6 ತಿಂಗಳಾಯ್ತು ಮಾಡಿಸಿ ಅಷ್ಟೇ FC.
Okay.
Insurance ಒಂದು 9 ತಿಂಗಳೇನೋ 10 ತಿಂಗಳಿದೆ ಇನ್ನು ಇನ್ಶೂರೆನ್ಸು.
ಹಾಂ.
ಅದೊಂದು 2 ತಿಂಗಳೇನೋ ಆಯಿತು ಅಷ್ಟೇ ಹಾಕ್ಸಿ, ಅದು ಇನ್ಶೂರೆನ್ಸು ಫ್ರೆಶ್ ಇದೆ.
ಓಕೆ.
5 ಟೈರು ಫ್ರೆಶ್ ಇದೆ, MRF tyre ಹಾಕ್ಸಿದ್ದು.
ಹಾಂ.
ಅದು ಓನ್ ಯೂಸಿಗೆ ತಗೊಂಡಿದ್ದದು.
ಓಕೆ.
ನಮ್ದು ಇದು ಅಡಿಕೆ ಇದು ಮಾಡ್ತೀವಿ ನಾವು, ಅಡಿಕೆ ಸೀಸನ್ ಇತ್ತಲ್ಲ ಹಂಗಾಗಿ ತೊಗೊಂಡಿದ್ದೆ ಅಡ್ಡಾಡೋಕ್ಕೆ. ಇವಾಗ ಸೀಸನ್ ಆತಲ್ಲ ಹಂಗಾಗಿ ಕೊಟ್ಟು ನಾವು ಬೊಲೆರೋ ಇದು ತಗೋಬೇಕಂತಿದ್ವಿ, ಅದಕ್ಕೋಸ್ಕರ ಕೊಡ್ತಿರೋದು ಅಷ್ಟೇ ಅದು.
ಓಕೆ. ಹಾಂ. ಓಕೆ.
ಹಾಂ ಸರ್.
ಎಷ್ಟಾಗಿದ್ದಾರೆ ಓನರ್ ಸರ್ ಇದು?
ಸರ್ ಫಿಫ್ತ್ ಓನರ್ ಸರ್ ಅದು.
ಐದಾ?
ಹಾಂ sir, fifth owner.
ಪೆಟ್ರೋಲಾ ಡೀಸೆಲಾ ಸರ್ ಇದು?
Diesel.
Ford Fiesta ತಾನೇ ಇದು?
Ford Fiesta.
Okay. ಇದು ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಎಲ್ಲ ವರ್ಕಿಂಗ್ ಇದೆಯಾ?
Sir, power steering, power window, AC ಒಂದಿದೆ, ಎಲ್ಲ ಇದೆ.
ಹಾಂ. ಹ್ಞೂ ಹ್ಞೂ
AC ಒಂದು 3 to 4 days ಆಯ್ತು ಸರ್ ಅಷ್ಟೇ. ಅದು ಏನಾದರೂ ಫ್ಯೂಸ್ ಆಗಿದೆ ಏನೋ ಗೊತ್ತಿಲ್ಲ, AC running ಇತ್ತು ಅದು.
ಹ್ಞೂ.
ಅದು ಒಂದು ಬೇಕಿದ್ರೆ ನಾನು ಚೆಕ್ ಮಾಡಿಸ್ತೀನಿ ಅದು.
ಓಕೆ.
ಇವಾಗ ಸದ್ಯಕ್ಕಂತೂ ಒಂದು ನಿನ್ನೆ ನಾನು ಊರಿಗೆ ಹೋಗಿದ್ದೆ ದುರ್ಗಕ್ಕೆ, ಇಲ್ಲಿಂದ ದುರ್ಗಕ್ಕೆ, ನಮ್ಮ ದಾವಣಗೆರೆ ಪ್ರಾಪರ್.
ಹಾಂ ಹಾಂ ಹಾಂ.
ಹಾಂ, ಅವಾಗ ವರ್ಕ್ ಆಗಿಲ್ಲ ಅದು.
ಹಾಂ ಹಾಂ ಹಾಂ.
ಬಟ್ ಅದು ಏನೋ ಫ್ಯೂಸ್ ಏನೋ ಹೋಗಿರಬೇಕು, ಬಟ್ AC ಎಲ್ಲ ಕಂಡೀಷನ್ ಇದೆ ಅದು.
ಹ್ಞೂ ಹ್ಞೂ ಹ್ಞೂ.
AC ಎಲ್ಲ ವರ್ಕಿಂಗ್ ಇದೆ.
Okay okay.
ಐದು ಮ್ಯಾಗ್ ವೀಲು.
ಓಕೆ.
ಹಾಂ ಸರ್.
ಇದು ಎಷ್ಟು ಓಡಿದೆ ಗಾಡಿ?
ಸರ್, 1,31,000 ಓಡಿದೆ ಅದು.
1.31.
ಹಾಂ, 1.31 ಓಡಿದೆ. ಐದು ಟೈರು ಫ್ರೆಶ್ ಅದು.
ಹಾಂ ಹಾಂ ಹಾಂ. ಅದು
ಅದೂ ಅಡಿಕೆ ಸೀಸನ್ನಿಗೆ ಐದು ಟೈರ್ ಹೋಗಿದ್ವು ಅವು.
ಹ್ಞೂ.
ಬಿಲ್ಲು ಇದೆ, 28,000 ರೂಪಾಯಿ ಬಿಲ್ ಇದೆ.
ಓಕೆ.
ಅದೊಂದು ಹಾಕ್ಸಿ ಒಂದು 5 ತಿಂಗಳಾಗಿದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ರನ್ ಮಾಡಿಲ್ಲ ನಾವು ಹಾಕ್ಸಿ ಟೈರು.
Okay okay.
ಹಾಂ ಸರ್.
ಎಲ್ಲಿರೋದು ಗಾಡಿ ಇವಾಗ?
ಸರ್, ದಾವಣಗೆರೆ.
ದಾವಣಗೆರೆ ಸಿಟಿನಾ?
ಹಾಂ, ದಾವಣಗೆರೆ ಸಿಟಿ.
ಎಲ್ಲಿ ಸರ್ ಸಿಟಿಯಲ್ಲಿ?
ಸಿಟಿಯಲ್ಲಿ ಇದು sir, Budal road.
Budal road.
Taj Palace ಅಂದರೆ ಗೊತ್ತಾಗುತ್ತೆ, Budal road.
Taj Palace.
RT office road, RT office road.
Okay okay.
ಹಾಂ ಸರ್.
ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 1.5 ಹೇಳ್ತಿದ್ದೀನಿ.
ಹಾಂ.
ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕೊಡಿ.
ಓಕೆ, ಈಗ ಪ್ರೆಸೆಂಟು 1.5 ಹೇಳ್ತಿದ್ದೀರಾ, ಅಲ್ಲಿ ಬಂದ ಮೇಲೆ ಇನ್ನೂ ಕಡಿಮೆ ಮಾಡಿ ಕೊಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಸರ್, ಇದೇ ನಂಬರು.